ಸ್ಯಾಂಡಲ್ವುಡ್ನಲ್ಲೇ ಬಿಗ್ ಬಾಸ್ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋನ ನೋಡಲು ಕೋಟ್ಯಾಂತರ ಅಭಿಮಾನಿಗಳು ಕಾತುರದಿಂದ ಕಾಯ್ತಿರ್ತಾರೆ. ಅದರಲ್ಲೂ ಈ ಬಾರಿ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಕೊಡುತ್ತಿರುವ ಈ ಸೀಸನ್ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಮೊದಲನೇ ವಾರ ಮೊದಲನೇ ದಿನವೇ ರಕ್ಷಿತಾ ಶೆಟ್ಟಿನ ಮನೆಯಿಂದ ಆಚೆ ಹಾಕಿ ಅದೇ ವಾರದಲ್ಲಿ ಮತ್ತೆ ರಕ್ಷಿತಾ ಶೆಟ್ಟಿಯವರನ್ನ ಮನೆಗೆ ರೀ ಎಂಟ್ರಿ ಕೊಡುವ ಮೂಲಕ ಬಿಗ್ ಬಾಸ್ ವೀಕ್ಷಕರಿಗೂ ಹಾಗೂ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಬಿಗ್ ಬಾಸ್ ಚಮಕ್ಕೊಂದನ್ನು ಕೊಟ್ಟಿದ್ದಾರೆ. ಅದರಂತೆ ಮೊದಲನೇ ವಾರ ಕಿಚ್ಚ ಸುದೀಪ್ ಅವರು ಇನ್ನೊಂದು ಚಮಕ್ ಕೂಡ ಕೊಟ್ಟಿದ್ದರು. ಅದು ಏನೆಂದರೆ, ಈ ಬಾರಿ ಬಿಗ್ ಬಾಸ್ ಹಳೆಯ ಸೀಸನ್ಗಳ ತರ ಅಲ್ಲ, ಈ ಸೀಸನ್ ತುಂಬಾನೇ ಡಿಫ್ರೆಂಟ್. ಈ ಸೀಸನ್ ನಲ್ಲಿ ನೀವು ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರೋ ಅದೆಲ್ಲ ರಿವರ್ಸ್ ಗೇರ್ ನಲ್ಲಿ ಹೋಗುತ್ತೆ ಎಂದು ಹೇಳಿದ್ದರು. ಹಾಗೂ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಸ್ಪರ್ಧಿಗಳು ಫಿಫ್ಟಿ ಪರ್ಸೆಂಟ್ ಸ್ಪರ್ಧಿಗಳು ಮನೆಯಿಂದ ಹೋಗಿ ಅವರ ಜಾಗಕ್ಕೆ ಬೇರೊಬ್ಬ ಸ್ಪರ್ಧಿಗಳು ರೀಪ್ಲೇಸ್ ಆಗುವ ಎಲ್ಲ ಸಾಧ್ಯತೆ ಇದೆ ಎಂದು ಕಿಚ್ಚ ಸುದೀಪ್ ಅವರು ಟ್ವಿಸ್ಟ್ ಅನ್ನು ಕೊಟ್ಟಿದ್ದರು. ಹಾಗೂ ಮೂರನೇ ವಾರಕ್ಕೆ ಗ್ರ್ಯಾಂಡ್ ಫಿನಾಲೆ ಕೂಡ ಇರುತ್ತದೆ ಎಂದು ಹೇಳಿದ್ದರು. ಈ ರೀತಿಯ ಮೂರನೇ ವಾರದಲ್ಲಿ ಗ್ರ್ಯಾಂಡ್ ಫಿನಾಲೆ ಆಗುವುದು ಇಡೀ ಬಿಗ್ ಬಾಸ್ ಹಿಸ್ಟ್ರಿಯಲ್ಲೇ ಮೊದಲ ಬಾರಿಗೆ. ಅದರಂತೆ ಈ ವಾರದಲ್ಲಿ ನಡೆಯುವ ಗ್ರ್ಯಾಂಡ್ ಫಿನಾಲೆಗೆ ಕಲರ್ಸ್ ಕನ್ನಡ ಪ್ರೋಮೋದಲ್ಲಿ ಮಧ್ಯರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ ನಡೆದಿದೆ. ಹೌದು ಹೌದು, ಎಕ್ಸ್ಪೆಕ್ಟ್ the unexpected ಅನ್ನುವ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಯಾವುದೇ ಸ್ಪರ್ಧಿಗಳು ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ಗ್ರ್ಯಾಂಡ್ ಫಿನಾಲೆಗೂ ಮುನ್ನ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಲ್ಲಿ ಒಬ್ಬ ಸ್ಪರ್ಧಿ ಮನೆಯಿಂದ ಹೊರಗೆ ಹೋಗಬೇಕು ಎಂದು ಬಿಗ್ ಬಾಸ್ ಆದೇಶಿಸುತ್ತಾರೆ. ಅದರಂತೆ ಪ್ರತಿಯೊಬ್ಬ ಸ್ಪರ್ಧಿಗಳು ಕೆಲವೊಂದು ಕಾರಣಗಳನ್ನು ಕೊಟ್ಟು ಎಲಿಮಿನೇಟ್ ಆಗುವಂತಹ ಸ್ಪರ್ಧಿಯ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಕಾವ್ಯ ಅವರು ಡಾಗ್ ಸತೀಶ್ ಅವರ ಹೆಸರನ್ನು ಘೋಷಿಸುತ್ತಾರೆ. ಇನ್ನು ಸತೀಶ್ ಅವರು ಮಂಜು ಭಾಷಿಣಿ ಅವರ ಹೆಸರನ್ನು ಹೇಳಿದ್ದಾರೆ. ಆಂಕರ್ ಜಾಹ್ನವಿ ಹಳೆಯ ದ್ವೇಷ ಎನ್ನುವ ಹಾಗೆ ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಇನ್ನು ಅಶ್ವಿನಿ ಗೌಡ ಸ್ಪಂದನ ಅವರ ಹೆಸರನ್ನು ಹೇಳಿದ್ದಾರೆ. ರಕ್ಷಿತಾ ಶೆಟ್ಟಿ ಅವರು ರಿವೆಂಜ್ಗೆ ರಿವೆಂಜ್ ಎನ್ನುವ ಹಾಗೆ ಜಾಹ್ನವಿ ಅವರ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಗಿಲ್ಲಿ ನಟ ಮತ್ತೆ ಆಂಕರ್ ಜಾಹ್ನವಿ ಅವರ ಹೆಸರನ್ನೇ ಹೇಳಿದ್ದಾರೆ. ಬಹುಮತದಲ್ಲಿ ಬಹುತೇಕ ಸ್ಪರ್ಧಿಗಳು ಜಾಹ್ನವಿ ಅವರ ಹೆಸರು ಬಿಗ್ ಬಾಸ್ ಮನೆಯ ಸಮೀಪದಲ್ಲಿ ಇರುವುದರಿಂದ ಬಹುಶಃ ಜಾಹ್ನವಿ ಅವರು ಬಿಗ್ ಬಾಸ್ ಮನೆಗೆ ಗುಡ್ ಬೈ ಹೇಳುವ ಸಮಯ ಬಂದಿದೆ ಅನ್ಸುತ್ತೆ. ಆದ್ರೆ ಎಕ್ಸ್ಪೆಕ್ಟ್ the unexpected ಅನ್ನುವ ರೀತಿಯಲ್ಲಿ ಮಿಡ್ ನೈಟ್ ನಲ್ಲಿ ಇಬ್ಬರು ಸ್ಪರ್ಧಿಗಳು ಎಲಿಮಿನೇಟ್ ಆಗಿದ್ದಾರೆ. ಅದು ಯಾರು ಎಂದು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಸ್ಯಾಂಡಲ್ವುಡ್ ಕತೆಗಳು ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.